ಓಂ ನಮಃ ಶಿವಾಯ. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಓಂ ಮಂಡಳಿ ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವಬಾಬಾರವರ ನೆನಪಿದೆಯೇ? ಮುರಳಿಯ ದಿನಾಂಕ 19-12-2025. ಪ್ರಾತಃ ಕ್ಲಾಸ್ ರಿವೈಸ್ ಕೋರ್ಸ್ 10-7-1968. ಓಂ ನಮಃ ಶಿವಾಯ. ಮಧುರ ಮಕ್ಕಳೇ, ಈಗ ನೀವು ಮಂಗನಿಂದ ಮಂದಿರಕ್ಕೆ ಯೋಗ್ಯರಾಗುತ್ತಿದ್ದೀರಿ. ಪುರುಷಾರ್ಥ ಮಾಡಿ ವಜ್ರದಂತಹ ಜನ್ಮವನ್ನು ಪಡೆದುಕೊಳ್ಳಬೇಕಲ್ಲವೇ? ಮುಖಭಾವ ಬಹದ್ದೂರ್ ಸಿಮ್ಮಿಣಿಯಂತೆ ಇರಬೇಕು. ಕೆಲವರ ಮುಖಭಾವ ಹೇಗಿದೆ ಎಂದರೆ ಒಂಥರ ಕುರಿಯಂತೆ ಇದೆ. ಸ್ವಲ್ಪ ಶಬ್ದಕ್ಕೆ ಹೆದರಿಬಿಡುತ್ತಾರೆ. ಆದ್ದರಿಂದ ಬಾಬಾ ಎಲ್ಲರಿಗೂ ಎಚ್ಚರಿಕೆ ನೀಡುತ್ತಾರೆ, ಕನ್ಯೆಯರು ಸಿಕ್ಕಿಹಾಕಿಕೊಳ್ಳಬಾರದು. ಓಂ ನಮಃ ಶಿವಾಯ. ಮಕ್ಕಳು ಇಷ್ಟು ಸಮಯ ಇಲ್ಲಿ ಕುಳಿತಿದ್ದೀರಿ, ನಾವೇನೋ ಶಿವಾಲಯದಲ್ಲಿ ಕುಳಿತಿದ್ದೇವೆ ಎಂದು ಮನಸ್ಸಿನಲ್ಲಿ ಅನಿಸುತ್ತದೆ. ಶಿವಬಾಬಾ ಅವರು ನೆನಪಾಗುತ್ತಾರೆ, ಸ್ವರ್ಗವೂ ನೆನಪಾಗುತ್ತದೆ. ಇದು ವೈಶ್ಯಾಲಯವಾಗಿದೆ. ಈಗ ವೈಶ್ಯಾಲಯದ ಬಗ್ಗೆ ಅಸಹ್ಯ ಬರುತ್ತದೆ. ಶಿವಾಲಯವನ್ನು ಬಹಳ ಚೆನ್ನಾಗಿ ನೆನಪು ಮಾಡಬೇಕು. ನೆನಪಿನಿಂದಲೇ ಸುಖ ಸಿಗುತ್ತದೆ. ನಾವು ಶಿವಾಲಯದಲ್ಲಿ ಕುಳಿತಿದ್ದೇವೆ ಎಂದು ಬುದ್ಧಿಯಲ್ಲಿ ನೆನಪಿರಲಿ, ಆಗ ಖುಷಿಯೂ ಆಗುತ್ತದೆ. ಕೊನೆಗೆ ಹೋಗಬೇಕಾಗಿರುವುದು ಶಿವಾಲಯಕ್ಕೆ ಆಗಿದೆ. ಶಾಂತಿಧಾಮದಲ್ಲಿ ಯಾರೂ ಕುಳಿತುಕೊಳ್ಳುವುದಿಲ್ಲ. ವಾಸ್ತವದಲ್ಲಿ ಶಾಂತಿಧಾಮಕ್ಕೂ ಶಿವಾಲಯ ಎಂದು ಕರೆಯಲಾಗುತ್ತದೆ, ಸುಖಧಾಮಕ್ಕೂ ಶಿವಾಲಯ ಎಂದು ಕರೆಯಲಾಗುತ್ತದೆ. ಶಿವಬಾಬಾರವರೇ ನಿಮ್ಮನ್ನು ಶಾಂತಿಧಾಮಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಶಿವಬಾಬಾ ಇರುವುದು ಅಲ್ಲಿಯೇ. ಆದ್ದರಿಂದ ಎರಡನ್ನು ಶಿವಾಲಯ ಎಂದು ಕರೆಯಲಾಗುತ್ತದೆ. ಎರಡನ್ನೂ ಶಿವಬಾಬಾ ಸ್ಥಾಪನೆ ಮಾಡುತ್ತಾರೆ. ನೀವು ಮಕ್ಕಳು ಎರಡನ್ನೂ ನೆನಪು ಮಾಡಬೇಕು. ಆ ಶಿವಾಲಯ ಶಾಂತಿಗಾಗಿ, ಈ ಶಿವಾಲಯ ಸುಖಕ್ಕಾಗಿ. ಇದು ದುಃಖಧಾಮವಾಗಿದೆ. ಈಗ ನೀವು ಸಂಗಮ ಯುಗದಲ್ಲಿ ಕುಳಿತಿದ್ದೀರಿ. ಶಾಂತಿಧಾಮ ಮತ್ತು ಸುಖಧಾಮದ ಹೊರತಾಗಿ ಬೇರೆ ಯಾರ ನೆನಪು ಬರಬಾರದು. ಎಲ್ಲಿಯೇ ಕುಳಿತಿದ್ದರೂ, ಉದ್ಯೋಗ ಇತ್ಯಾದಿಗಳಲ್ಲಿ ಕುಳಿತಿದ್ದರೂ ಸಹ ಬುದ್ಧಿಯಲ್ಲಿ ಎರಡೂ ಶಿವಾಲಯಗಳು ನೆನಪಿರಬೇಕು. ದುಃಖಧಾಮವನ್ನು ಮರೆತು ಬಿಡಬೇಕು. ಈ ವೈಶಾಲಯವು ಈಗ ಸಮಾಪ್ತಿಯಾಗಲಿದೆ ಎಂದು ಮಕ್ಕಳಿಗೆ ಗೊತ್ತಿದೆ. ಇಲ್ಲಿ ಕುಳಿತಿರುವ ಮಕ್ಕಳು ತೂಕಡಿಕೆ, ಆಕಳಿಕೆ ಇತ್ಯಾದಿಗಳನ್ನು ಮಾಡಬಾರದು. ಹಲವರ ಬುದ್ಧಿ ಎಲ್ಲೆಲ್ಲೋ ಅನ್ಯ ಕಡೆಗೆ ಹೊರಟು ಹೋಗುತ್ತದೆ. ಮಾಯೆಯ ವಿಘ್ನಗಳು ಬರುತ್ತವೆ. ತಂದೆ ಮಕ್ಕಳಿಗೆ ಪದೇ ಪದೇ ಹೇಳುತ್ತಾರೆ, ಮಕ್ಕಳೇ ಮನ್ಮನಾಭವ ಆಗಿರಿ. ಬೇರೆ ಬೇರೆ ಯುಕ್ತಿಗಳನ್ನು ಸಹ ತಿಳಿಸುತ್ತಾರೆ. ಇಲ್ಲಿ ಕುಳಿತಿದ್ದರೂ ಸಹ ಬುದ್ಧಿಯಲ್ಲಿ ಹೀಗೆ ನೆನಪು ಮಾಡಿ.
ನಾವು ಮೊದಲು ಶಾಂತಿಧಾಮ ಶಿವಾಲಯಕ್ಕೆ ಹೋಗುತ್ತೇವೆ, ನಂತರ ಸುಖಧಾಮದ ಶಿವಾಲಯಕ್ಕೆ ಬರುತ್ತೇವೆ. ಹೀಗೆ ನೆನಪು ಮಾಡುವುದರಿಂದ ಪಾಪಗಳು ನಾಶ ಆಗುತ್ತವೆ. ಎಷ್ಟೆಷ್ಟು ನೆನಪು ಮಾಡುತ್ತೀರೋ ಅಷ್ಟೇ ನೀವು ಹೆಜ್ಜೆಯನ್ನು ಮುಂದೆ ಇಡುತ್ತೀರಿ. ಇಲ್ಲಿ ಬೇರೆ ಯಾವುದೇ ಆಲೋಚನೆಗಳಲ್ಲಿ ಕುಳಿತುಕೊಳ್ಳಬಾರದು. ಇಲ್ಲದಿದ್ದರೆ ನೀವು ಅನ್ಯರಿಗೆ ನಷ್ಟವನ್ನು ಉಂಟು ಮಾಡುತ್ತೀರಿ. ಲಾಭದ ಬದಲು ಇನ್ನು ನಷ್ಟವನ್ನೇ ಅನುಭವಿಸುತ್ತೀರಿ. ಮುಂಚೆ ಬಟ್ಟಿಯಲ್ಲಿ ಕುಳಿತುಕೊಳ್ಳುವಾಗ ಯಾರು ತೂಕಡಿಸುತ್ತಾರೆ, ಯಾರು ಕಣ್ಣು ಮುಚ್ಚಿ ಕುಳಿತುಕೊಳ್ಳುತ್ತಾರೆ ಎಂದು ಪರೀಕ್ಷಿಸಲು ಎದುರಿಗೆ ಯಾರನ್ನಾದರೂ ಕೂರಿಸಲಾಗುತ್ತಿತ್ತು. ನೀವು ಬಹಳ ಎಚ್ಚರಿಕೆಯಿಂದ ಇರುತ್ತಿದ್ದೀರಿ. ಇವರ ಬುದ್ಧಿಯೋಗ ಎಲ್ಲಿ ಅಲೆದಾಡುತ್ತಿದೆ, ಇವರು ತೂಕಡಿಸುತ್ತಿದ್ದಾರೆಯೇ ಎಂಬುದನ್ನು ತಂದೆಯೂ ನೋಡುತ್ತಾರೆ. ಏನು ಅರ್ಥ ಮಾಡಿಕೊಳ್ಳದವರೂ ಸಹ ಅನೇಕರು ಬರುತ್ತಾರೆ. ಬ್ರಾಹ್ಮಣಿಯರು ಕರೆದುಕೊಂಡು ಬರುತ್ತಾರೆ. ಶಿವಬಾಬಾರವರ ಎದುರಿಗೆ ಮಕ್ಕಳು ಬಹಳ ಒಳ್ಳೆಯವರು ಬರಬೇಕು. ಅಜಾಗರೂಕತೆಯಲ್ಲಿ ಇರಬಾರದು. ಏಕೆಂದರೆ ಇವರು ಯಾವುದೇ ಸಾಧಾರಣ ಟೀಚರ್ ಅಲ್ಲ, ತಂದೆಯೇ ಕುಳಿತು ಓದಿಸುತ್ತಾರೆ. ಆದ್ದರಿಂದ ಇಲ್ಲಿ ಬಹಳ ಎಚ್ಚರಿಕೆಯಿಂದ ಕುಳಿತುಕೊಳ್ಳಬೇಕು. ಬಾಬಾ 15 ನಿಮಿಷ ಶಾಂತಿಯಲ್ಲಿ ಕೂರಿಸುತ್ತಾರೆ. ನೀವಂತೂ ಗಂಟೆ 2 ಗಂಟೆಯೂ ಕುಳಿತುಕೊಳ್ಳುತ್ತೀರಿ. ಆಗ ಯಾರು ಕಚ್ಚಾ ಇದ್ದಾರೋ ಅವರನ್ನು ಎಚ್ಚರಿಸಬೇಕು. ಸೆಂಟರ್ನಲ್ಲಿರುವ ಬ್ರಾಹ್ಮಣಿಯರಿಗೆ ಪೂರ್ತಿಯಾಗಿ ತಿಳಿದಿರುವುದಿಲ್ಲ. ಎಚ್ಚರಿಸುವುದರಿಂದ ಎಚ್ಚೆತ್ತುಕೊಳ್ಳುತ್ತಾರೆ. ಸ್ವಲ್ಪ ಸಮಯ ನೆನಪಿನಲ್ಲಿ ಇರುತ್ತಾರೆ. ಇಲ್ಲದಿದ್ದರೆ ವಿಘ್ನ ಹಾಕಿದಂತೆ ಆಗುತ್ತದೆ. ಏಕೆಂದರೆ ಬುದ್ಧಿ ಎಲ್ಲೆಲ್ಲೋ ಅಲೆದಾಡುತ್ತಿರುತ್ತದೆ. ಎಲ್ಲರೂ ಮಹಾರಥಿಗಳಲ್ಲ ಅಷ್ಟೇ ತಾನೇ. ಮಹಾರಥಿ, ಕುದುರೆ ಸವಾರರು, ಕಾಲಾಳುಗಳು ಇದ್ದಾರೆ. ಬಾಬಾರವರು ಇಂದು ವಿಚಾರಸಾಗರ ಮಂಥನ ಮಾಡಿ ಬಂದಿದ್ದರು. ಮ್ಯೂಸಿಯಂನಲ್ಲಿ ಅಥವಾ ಪ್ರದರ್ಶನಿಯಲ್ಲಿ ನೀವು ಮಕ್ಕಳು ಶಿವಾಲಯ, ವೈಶ್ಯಾಲಯ ಮತ್ತು ಪುರುಷೋತ್ತಮ ಸಂಗಮ ಯುಗದ ದೃಶ್ಯವನ್ನು ತೋರಿಸುತ್ತೀರಿ. ಅನ್ಯರಿಗೆ ತಿಳಿಸಿಕೊಡಲು ಇದು ಬಹಳ ಚೆನ್ನಾಗಿದೆ. ಇದನ್ನು ಬಹಳ ದೊಡ್ಡದಾಗಿ ಮಾಡಿಸಬೇಕು. ಇದಕ್ಕಾಗಿ ಎಲ್ಲಕ್ಕಿಂತ ದೊಡ್ಡ ಹಾಲ್ ಇರಬೇಕು. ಆಗ ಮನುಷ್ಯರ ಬುದ್ಧಿಯಲ್ಲಿ ತಕ್ಷಣ ಕೂರುತ್ತದೆ. ಕೆಲವು ಮಕ್ಕಳು ಏನನ್ನು ತಯಾರಿಸುತ್ತಾರೋ ಅದರಲ್ಲಿಯೇ ಖುಷಿ ಪಡುತ್ತಾರೆ. ಆದರೆ ಇದರಲ್ಲಿ ನಾವು ಇಂಪ್ರೂವ್ಮೆಂಟ್ ಹೇಗೆ ತರಬಹುದು ಎಂದು ವಿಚಾರಸಾಗರ ಮಂಥನ ಮಾಡಬೇಕು. ಶಿವಾಲಯ, ವೈಶಾಲಯ ಮತ್ತು ಮಧ್ಯದಲ್ಲಿ ಪುರುಷೋತ್ತಮ ಸಂಗಮ ಯುಗ, ಇದನ್ನು ಬಹಳ ಚೆನ್ನಾಗಿ ತಯಾರಿಸಬೇಕು. ಇದರಿಂದ ಮನುಷ್ಯರಿಗೆ ಒಳ್ಳೆಯ ತಿಳುವಳಿಕೆ ಸಿಗಬಹುದು. ನಾವು ಕಲಿಯುಗಿ ರಾವಣನ ರಾಜ್ಯ ರಾವಣನ ರಾಜ್ಯದ ವೈಶ್ಯಾಲಯದವರು ಎಂದು ಅವರು ಅರ್ಥ ಮಾಡಿಕೊಳ್ಳುತ್ತಾರೆ. ಅವರಿಗೆ ಹೇಳಿ ಹೇಳಿ ಅರ್ಥ ಮಾಡಿಸಬೇಕು. ಪುರುಷಾರ್ಥವಿಲ್ಲದೆ ಯಾರು ಸದ್ಗತಿಯನ್ನು ಪಡೆಯುವುದಿಲ್ಲ. ತಪಸ್ಸಿನಲ್ಲಿಯೂ ನೀವು 5-6 ಜನರನ್ನು ಕೂರಿಸುತ್ತೀರಿ, ಆದರೆ ಹಾಗಲ್ಲ, 10-15 ಜನರನ್ನು ತಪಸ್ಸಿನಲ್ಲಿ ಕೂರಿಸಬೇಕು. ದೊಡ್ಡದಾಗಿ ಮಾಡಬೇಕು. ವೈಶಾಲಯವಂತೂ ಬಹಳ ದೊಡ್ಡದಾಗಿ ತೋರಿಸಬೇಕು. ಅದರಲ್ಲಿ ಎಲ್ಲವನ್ನೂ ತೋರಿಸಬೇಕು. ಇದರಲ್ಲಿ ಏನೇನಾಗುತ್ತದೆ? ಇವರು ಭಿಕ್ಷೆ ಬೇಡುತ್ತಾರೆ, ಸನ್ಯಾಸಿಗಳು ಏನು ಮಾಡುತ್ತಾರೆ? ಹೀಗೆ ದೊಡ್ಡ ದೊಡ್ಡದಾಗಿ ಮಾಡಿ ಸ್ಪಷ್ಟ ಅಕ್ಷರಗಳಲ್ಲಿ ಬರೆಯಬೇಕು. ಕಲಿಯುಗಿ ಪತಿತ ವೈಶಾಲಯ, ವರ್ತಮಾನದಲ್ಲಿ ಇದು ವೈಶಾಲಯ ಆಗಿದೆ. ಆಗ ನಾವಂತೂ ಶಿವಾಲಯದಲ್ಲಿದ್ದೇವೆ ಎಂದು ಮನುಷ್ಯರು ತಿಳಿದುಕೊಳ್ಳುತ್ತಾರೆ. ನೀವು ಎಷ್ಟೊಂದು ತಿಳಿಸುತ್ತೀರಿ, ಆದರೂ ಅವರು ಅರ್ಥ ಮಾಡಿಕೊಳ್ಳುವುದಿಲ್ಲ. ಒಂಥರ ಕೋತಿ ಬುದ್ಧಿಯವರಾಗಿದ್ದಾರೆ. ನೀವು ಅರ್ಥ ಮಾಡಿಸಲು ಶ್ರಮ ಪಡುತ್ತೀರಿ, ಕಲ್ಲು ಬುದ್ಧಿಯವರಲ್ಲವೇ? ಆದ್ದರಿಂದ ಆದಷ್ಟು ಚೆನ್ನಾಗಿ ಅರ್ಥ ಮಾಡಿಸಬೇಕು. ಬರೆಯಬೇಕು. ವರ್ತಮಾನ ಕಲಿಯುಗಿ ಭ್ರಷ್ಟಾಚಾರಿ ವೈಶ್ಯಾಲಯ ಎಂದು ಬೋರ್ಡ್ ಬರೆಯಬೇಕು. ಆಗ ಇದು ಈಗಿನ ಮಾತು ಎಂದು ಮನುಷ್ಯರು ತಿಳಿಯುತ್ತಾರೆ. ಯಾರು ಸೇವೆಯಲ್ಲಿರುತ್ತಾರೋ ಅವರು ಸೇವೆಯನ್ನು ಹೆಚ್ಚಿಸುವ ಬಗ್ಗೆ ಆಲೋಚನೆ ಮಾಡಬೇಕು. ಪ್ರೊಜೆಕ್ಟರ್ ಪ್ರದರ್ಶನಿಯಲ್ಲಿ ಅಷ್ಟು ಮಜಾ ಇಲ್ಲ. ಎಷ್ಟು ಮ್ಯೂಸಿಯಂನಲ್ಲಿದೆ ಅಷ್ಟು ಪ್ರೊಜೆಕ್ಟರ್ ಪ್ರದರ್ಶನಿಯಲ್ಲಿ ಇಲ್ಲ. ಪ್ರೊಜೆಕ್ಟರ್ನಿಂದ ಏನೂ ಅರ್ಥ ಮಾಡಿಕೊಳ್ಳುವುದಿಲ್ಲ, ಎಲ್ಲವೂ ವ್ಯರ್ಥ ಆಗಿದೆ. ಎಲ್ಲಕ್ಕಿಂತ ಒಳ್ಳೆಯದು ಮ್ಯೂಸಿಯಂ. ಚಿಕ್ಕದಾಗಿದ್ದರೂ ಸರಿ, ಚಿಕ್ಕ 6 ಕೋಣೆಗಳಿದ್ದರೂ ಅದರಲ್ಲಿ ಮ್ಯೂಸಿಯಂ ಇರಲಿ. ಒಂದು ಕೋಣೆಯಲ್ಲಿ ಶಿವಾಲಯ, ವೈಶ್ಯಾಲಯ, ಪುರುಷೋತ್ತಮ ಸಂಗಮ ಯುಗದ ದೃಶ್ಯವಿರಲಿ. ಈ ಸಮಯದಲ್ಲಿ ಎಲ್ಲರೂ ಭ್ರಷ್ಟಾಚಾರಿಗಳೇ, ಒಬ್ಬರೂ ಶ್ರೇಷ್ಠಾಚಾರಿ ಇಲ್ಲ. ನಾವು ಭ್ರಷ್ಟಾಚಾರಿಗಳಾಗಿದ್ದೇವೆ ಎಂದು ಮನುಷ್ಯರು ತಿಳಿದುಕೊಳ್ಳುವುದಿಲ್ಲ. ಶ್ರೇಷ್ಠಾಚಾರಿ ಯಾರೂ ಆಗಲು ಸಾಧ್ಯವಿಲ್ಲ. ಅಷ್ಟು ಜೋರಾಗಿ ಅರ್ಥ ಮಾಡಿಸಬೇಕು. ಅಂದರೆ ಅಷ್ಟು ಒತ್ತು ಕೊಟ್ಟು ಚೆನ್ನಾಗಿ ಅರ್ಥ ಮಾಡಿಸಬೇಕು. ಬಹಳ ವಿಶಾಲ ಬುದ್ಧಿ ಬೇಕು. ಬೇಹದ್ದಿನ ತಂದೆ, ಬೇಹದ್ದಿನ ಟೀಚರ್ ಬಂದಿದ್ದಾರೆ. ಅವರು BA, MA pass ಮಾಡುವವರೆಗೆ ಕುಳಿತುಕೊಳ್ಳುವುದಿಲ್ಲ. ನಂತರ ಈ ಶಿಕ್ಷಣದ ಬಗ್ಗೆ ಯೋಚಿಸುತ್ತಾರೆ. ತಂದೆ ಕುಳಿತುಕೊಂಡೇ ಇರುವುದಿಲ್ಲ. ಅಂದರೆ ನೀವೆಲ್ಲ ಮುಗಿಸಿ ಬರೋ ತನಕ ಶಿವಬಾಬಾ ಕುತ್ಕೊಂಡು ನಿಮ್ಮನ್ನು ಕಾಯ್ತಾ ಕುತ್ಕೊಂಡಿರೋದಿಲ್ಲ. ಇನ್ನು ಸ್ವಲ್ಪ ಸಮಯದಲ್ಲಿ ಹೊರಟು ಹೋಗುತ್ತಾರೆ. ಇನ್ನು ಸ್ವಲ್ಪ ಸಮಯವಿದೆ, ಆದರೂ ಇವರು ಎಚ್ಚೆತ್ತುಕೊಳ್ಳುವುದು. ಒಳ್ಳೆಯ ಬುದ್ಧಿವಂತ ಮಕ್ಕಳಿದ್ದರೆ ಅವರು ಹೇಳುತ್ತಾರೆ, ಇದಕ್ಕಾಗಿ ನಾವೇಕೆ ಸುಮ್ಮನೆ ಸಮಯ ಹಾಳು ಮಾಡಬೇಕು? ಮತ್ತೆ ಶಿವಾಲಯದಲ್ಲಿ ನಾವು ಯಾವ ಪದವಿ ಪಡೆಯುತ್ತೇವೆ? ಬಾಬಾ ನೋಡುತ್ತಾರೆ, ಕುಮಾರಿಯರು ಫ್ರೀ ಇದ್ದಾರೆ. ಎಷ್ಟೇ ದೊಡ್ಡ ಸಂಬಳ ಪಡೆಯುವವನಾದರೂ ಸಹ ಅದೆಲ್ಲ ಮುಷ್ಟಿಯಲ್ಲಿರುವ ಕಡಲೆಯಂತೆ. ಇದೆಲ್ಲವೂ ಸಮಾಪ್ತಿಯಾಗಿ ಬಿಡುತ್ತದೆ, ಏನೂ ಉಳಿಯುವುದಿಲ್ಲ. ತಂದೆ ಕಡಲೆ ತುಂಬಿದ ಅಂದರೆ ಶೇಂಗಾ ತುಂಬಿದ ಮುಷ್ಟಿಯನ್ನು ಬಿಡಿಸಲು ಬಂದಿದ್ದಾರೆ. ಆದರೆ ಮಕ್ಕಳು ಆ ಶೇಂಗಾ ಹಿಡಿದುಕೊಂಡ ಕೈಯನ್ನು ಬಿಡುವುದಿಲ್ಲ. ಅಂದರೆ ಲೌಕಿಕದ ಕಡೆಗಿರುವಂತಹ ಮನಸ್ಸನ್ನು ಬಿಡೋದಿಲ್ಲ. ಒಂದು ಕೈಯಲ್ಲಿ ಕಡಲೆಯ ಮುಷ್ಟಿ, ಇನ್ನೊಂದು ಕೈಯಲ್ಲಿ ವಿಶ್ವದ ಮಾಲೀಕತನ. ಅವು ಪೈಸೆ ಕಾಸಿನ ಕಡಲೆಗಳು. ಅದರ ಹಿಂದೆ ಎಷ್ಟು ಸುಸ್ತಾಗುತ್ತಾರೆ. ಕುಮಾರಿಯರು ಫ್ರೀ ಇದ್ದಾರೆ. ಆ ಒಂದು ಪೈಸೆ ಕಾಸಿನದ್ದಾಗಿದೆ. ಅದನ್ನು ಬಿಟ್ಟು ಈ ಆತ್ಮಿಕ ಜ್ಞಾನದ ಶಿಕ್ಷಣವನ್ನು ಓದಿದರೆ ಮಜಾ ಬರುತ್ತದೆ. ಇಂತಹ ಚಿಕ್ಕ ಚಿಕ್ಕ ಮಕ್ಕಳು ದೊಡ್ಡ ದೊಡ್ಡವರಿಗೆ ಜ್ಞಾನ ನೀಡಲಿ. ತಂದೆ ಶಿವಾಲಯ ಸ್ಥಾಪನೆ ಮಾಡಲು ಬಂದಿದ್ದಾರೆ. ಇದೆಲ್ಲವೂ ಮಣ್ಣಿನಲ್ಲಿ ಬೆರೆತು ಹೋಗುತ್ತದೆ ಎಂದು ಇವರೂ ಒಪ್ಪುತ್ತಾರೆ. ಕಡಲೆಯು ಅದೃಷ್ಟದಲ್ಲಿ ಸಿಗುವುದಿಲ್ಲ. ಯಾರ ಮುಷ್ಟಿಯಲ್ಲಿ 5 ಕಡಲೆ ಇರುತ್ತದೆ ಅಂದರೆ ಅರ್ಥ 5 ಲಕ್ಷ ಹಣ ಇರುತ್ತದೆಯೋ ಅದು ಕೂಡ ವಿನಾಶವಾಗಿ ಹೋಗುತ್ತದೆ. ಅದನ್ನು ಬಿಡಲು ಮನುಷ್ಯರು ಎಷ್ಟು ಒದ್ದಾಡುತ್ತಾರೆ. ತಂದೆ ಹೇಳುತ್ತಾರೆ, ಮಕ್ಕಳೇ, ಈಗ ಬಹಳ ಸ್ವಲ್ಪ ಸಮಯ ಇದೆ, 8 ವರ್ಷ ಇದೆ ಎಂದು ತಿಳಿಯಬೇಡಿ. ದಿನ ಪ್ರತಿದಿನ ಪರಿಸ್ಥಿತಿಗಳು ಕೆಡುತ್ತಾ ಹೋಗುತ್ತವೆ. ಆಕಸ್ಮಿಕವಾಗಿ ಆಪತ್ತುಗಳು ಬಂದು ಬಿಡುತ್ತವೆ. ಸಾವು ಸಹ ಆಕಸ್ಮಿಕವಾಗಿ ಆಗುತ್ತದೆ. ಮುಷ್ಟಿಯಲ್ಲಿ ಕಡಲೆ ಇದ್ದಂತೆಯೇ ಪ್ರಾಣ ಹೋಗಿಬಿಡುತ್ತದೆ. ಆದ್ದರಿಂದ ಮನುಷ್ಯರನ್ನು ಈ ಕೋತಿ ಸ್ವಭಾವದಿಂದ ಬಿಡಿಸಬೇಕು, ಅಂದರೆ ಮಂಗನ ಸ್ವಭಾವದಿಂದ ಅವರನ್ನು ಬಿಡಿಸಬೇಕು. ಕೇವಲ ಮ್ಯೂಸಿಯಂ ನೋಡಿ ಖುಷಿಯಾಗುವುದಲ್ಲ, ಕಮಾಲ್ ಮಾಡಿ ತೋರಿಸಬೇಕು. ಮನುಷ್ಯರನ್ನು ಸುಧಾರಿಸಬೇಕು. ತಂದೆಯಂತೂ ನೀವು ಮಕ್ಕಳಿಗೆ ವಿಶ್ವದ ಮಾಲೀಕತನವನ್ನು ಕೊಡುತ್ತಿದ್ದಾರೆ. ಬಾಕಿ 8 ವರ್ಷ. ನಾನಂತೂ 5 ವರ್ಷವೂ ಕಷ್ಟ ಎಂದು ಭಾವಿಸುತ್ತೇನೆ. ಕಡಲೆಯು ಯಾರ ಭಾಗ್ಯದಲ್ಲಿಯೂ ಇರುವುದಿಲ್ಲ. ಅಂದರೆ ನಿಮ್ಮ ಆಸ್ತಿ ಅಂತಸ್ತು ಯಾರ ಭಾಗ್ಯದಲ್ಲಿಯೂ ಇರುವುದಿಲ್ಲ. ಎಲ್ಲವೂ ಸಮಾಪ್ತಿಯಾಗಿ ಹೋಗುತ್ತದೆ. ಇದಕ್ಕಿಂತ ತಂದೆಯಿಂದ ವಿಶ್ವದ ಮಾಲೀಕತನವನ್ನು ಏಕೆ ತೆಗೆದುಕೊಳ್ಳಬಾರದು? ಯಾವುದೇ ತೊಂದರೆಯ ವಿಷಯವಿಲ್ಲ. ಕೇವಲ ತಂದೆಯನ್ನು ನೆನಪು ಮಾಡಬೇಕು ಮತ್ತು ಸ್ವದರ್ಶನ ಚಕ್ರ ತಿರುಗಿಸಬೇಕು. ಕಡಲೆಕಾಳಿನ ಮುಷ್ಟಿಯನ್ನು ಖಾಲಿ ಮಾಡಿ ವಜ್ರ ರತ್ನಗಳಿಂದ ಮುಷ್ಟಿಯನ್ನು ತುಂಬಿಕೊಂಡು ಹೋಗಬೇಕು. ಆಗಂಕ ಮುಂತಾದವರು ನಿಮಗೆ ಏನೂ ಅಲ್ಲ. ಅಲ್ಪಕಾಲದವರೆಗೆ ಸುಖವಾಗಿರುತ್ತಾರೆ. ಅವರೂ ಸಹ ಬಹಳ ಕೊಳಕಾಗಿರುತ್ತಾರೆ. ಅಂದರೆ ಆತ್ಮದಲ್ಲಿ ಜನ್ಮ ಜನ್ಮಾಂತರದ ಪಾಪಗಳಿರುತ್ತವೆ. ಕುಡಿಯುವುದು, ರೇಸ್ಗೆ ಹೋಗುವುದು. ಆದ್ದರಿಂದ ತಂದೆ ತಿಳಿಸುತ್ತಾರೆ, ಈ ಕಡಲೆಕಾಳಿನ ಕವಡೆಯ ಮುಷ್ಟಿಯ ಹಿಂದೆ ನಿಮ್ಮ ಪ್ರಾಣ ಕಳೆದುಕೊಳ್ಳಬೇಡಿ. ಮನುಷ್ಯರು ಸ್ಮಶಾನಕ್ಕೆ ಸತ್ತ ಹೆಣವನ್ನು ತೆಗೆದುಕೊಂಡು ಹೋಗುತ್ತಾರೆ. ಅಲ್ಲಿಗೆ ಹೋಗುವಾಗ ಆ ಕೈ ಖಾಲಿಯಾಗಿರುತ್ತದೆ. ಅಂದರೆ ನಾವು ವಾಪಸ್ ಮನೆಗೆ ಹೋಗ್ಬೇಕಾದ್ರೆ ಏನು ತಗೊಂಡು ಹೋಗ್ತಿದ್ದೀವಿ? ಕೆಲವರದು ಕೈ ಖಾಲಿ ಇರುತ್ತೆ, ಆದರೆ ನೀವು ಕೈ ತುಂಬಿಕೊಂಡು ಹೋಗಬೇಕಿದೆ. ನಾವು ಬಹಳ ದೊಡ್ಡ ಸಂಪಾದನೆ ಮಾಡಬೇಕಿದೆ ಎಂದು ನೀವು ಬುದ್ಧಿಯಿಂದ ಅರ್ಥ ಮಾಡಿಕೊಳ್ಳಬಹುದು. ಈ 2-5 ರೂಪಾಯಿ ಏನೂ ಅಲ್ಲ. ಯಾರು ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾರೋ, ನಾವು ನಮ್ಮ ಜೀವನವನ್ನು ಕಡಲೆಕಾಳಿನ ಹಿಂದೆ ಏಕೆ ಹಾಳು ಮಾಡಿಕೊಳ್ಳಬೇಕು ಎಂದು ಅವರ ಮನಸ್ಸಿಗೆ ಅನಿಸುತ್ತದೆ. ಹೌದು, ಯಾರಾದರೂ ವಯಸ್ಸಾದವರಿದ್ದರೆ, ಸಣ್ಣ ಮಕ್ಕಳು ಬಹಳ ಜನರಿದ್ದರೆ ಅವರನ್ನು ನೋಡಿಕೊಳ್ಳಬೇಕಾಗುತ್ತದೆ. ಕುಮಾರಿಯರಿಗಂತೂ ಬಹಳ ಸಹಜವಾಗಿದೆ. ಯಾರೇ ಬರಲಿ ಅವರಿಗೆ ತಿಳಿಸಿ, ತಂದೆ ನಮಗೆ ಈ ಮಾಲೀಕತನವನ್ನು ಕೊಡುತ್ತಾರೆ, ಆದ್ದರಿಂದ ಮಾಲೀಕತನವನ್ನು ತೆಗೆದುಕೊಳ್ಳಬೇಕಲ್ಲವೇ? ಈಗ ನಮ್ಮ ಮುಷ್ಟಿ ವಜ್ರಗಳಿಂದ ತುಂಬಿಕೊಳ್ಳುತ್ತಿದೆ ಎಂದು ಮಕ್ಕಳಿಗೆ ಗೊತ್ತಿದೆ. ಬಾಕಿ ಉಳಿದದ್ದೆಲ್ಲವೂ ವಿನಾಶವಾಗಿ ಹೋಗುತ್ತದೆ. ಖಾಲಿ ಕೈಯಲ್ಲಿ ಹೋಗುತ್ತಾರೆ. ತಂದೆ ತಿಳಿಸುತ್ತಾರೆ, ನೀವು 63 ಜನ್ಮ ಪಾಪ ಮಾಡಿದ್ದೀರಿ, ವಿಕಾರದಲ್ಲಿ ಹೋಗಿದ್ದೀರಿ. ಮುಖ್ಯ ಪಾಪ ವಿಕಾರದ್ದು. ಎರಡನೇ ಪಾಪ ತಂದೆ ಮತ್ತು ದೇವತೆಗಳಿಗೆ ಬೈಯುವುದು. ನಿಂದನೆ ಮಾಡಿದ್ದೀರಲ್ಲವೇ? ವಿಕಾರಿಗಳೂ ಆಗಿದ್ದೀರಿ, ನಿಂದನೆಯನ್ನು ಮಾಡಿದ್ದೀರಿ, ತಂದೆಯ ಎಷ್ಟು ಗ್ಲಾನಿ ಮಾಡಿದ್ದೀರಿ. ಆದ್ದರಿಂದ ತಂದೆಯೇ ಮಕ್ಕಳಿಗೆ ತಿಳಿಸುತ್ತಾರೆ, ಸಮಯವನ್ನು ಹಾಳು ಮಾಡಬಾರದು. ಬಾಬಾ, ನಾವು ನೆನಪು ಮಾಡಲು ಆಗುವುದಿಲ್ಲ ಎಂದು ಹೇಳಬಾರದು. ಬಾಬಾ, ನಾವು ನಿಮ್ಮನ್ನು ನೆನಪು ಮಾಡಲು ಆಗುವುದಿಲ್ಲ ಎಂದು ಹೇಳಿ ತಮ್ಮನ್ನೇ ಮರೆತು ಬಿಡುತ್ತಾರೆ. ದೇಹಾಭಿಮಾನಕ್ಕೆ ಬರುವುದು ಎಂದರೆ ತಮ್ಮನ್ನು ಮರೆಯುವುದು. ತಮ್ಮನ್ನೇ ಆತ್ಮ ಎಂದು ನೆನಪು ಮಾಡಲು ಆಗದಿದ್ದರೆ ಇನ್ನು ತಂದೆಯನ್ನು ಹೇಗೆ ನೆನಪು ಮಾಡುತ್ತೀರಿ? ಇದು ಬಹಳ ದೊಡ್ಡ ಗುರಿಯಾಗಿದೆ. ಸಹಜವೂ ಹೌದು, ಆದರೆ ಮಾಯೆ ಅಷ್ಟೇ ವಿರೋಧವೂ ಮಾಡುತ್ತದೆ. ಗೀತೆ ಇತ್ಯಾದಿ ಓದುತ್ತಾರೆ, ಆದರೆ ಅರ್ಥ ತಿಳಿದುಕೊಂಡಿಲ್ಲ. ಭಾರತದ್ದೇ ಮುಖ್ಯ ಗೀತೆಯಾಗಿದೆ. ಪ್ರತಿಯೊಂದು ಧರ್ಮಕ್ಕೂ ತನ್ನದೇ ಆದ ಶಾಸ್ತ್ರವಿದೆ. ಧರ್ಮ ಸ್ಥಾಪನೆ ಮಾಡುವವರನ್ನು ಗುರು ಎಂದು ಕರೆಯಲು ಸಾಧ್ಯವಿಲ್ಲ. ಇದು ಸಹ ದೊಡ್ಡ ತಪ್ಪಾಗಿದೆ. ಸದ್ಗುರು ಒಬ್ಬರೇ. ಗುರು ಎಂದು ಕರೆಸಿಕೊಳ್ಳುವವರಂತೂ ಬಹಳ ಇದ್ದಾರೆ. ಯಾರು ಬಡಿಗೆ ಮಾಡುವ ಶಿಕ್ಷಣವನ್ನು ಕಲಿಸಿದರು ಎಂದರೆ, ಅಂದರೆ ಆ ಬಡಿಗೆ ಕೆಲಸವನ್ನು ಕಲಿಸಿದರು, ಇಂಜಿನಿಯರಿಂಗ್ ಶಿಕ್ಷಣವನ್ನು ಕಲಿಸಿ ಆ ಕೆಲಸವನ್ನು ಕಲಿಸಿದರು ಅಂದರೆ ಅವರು ಗುರು ಆಗಿಬಿಟ್ಟರು. ಪ್ರತಿಯೊಬ್ಬರು ಕಲಿಸುವವನು ಗುರು ಆಗಿರುತ್ತಾನೆ. ಸದ್ಗುರು ಒಬ್ಬರೇ. ಈಗ ನಿಮಗೆ ಸದ್ಗುರು ಸಿಕ್ಕಿದ್ದಾರೆ. ಅವರು ಸತ್ಯ ತಂದೆಯೂ ಆಗಿದ್ದಾರೆ, ಸತ್ಯ ಟೀಚರ್ ಕೂಡ ಆಗಿದ್ದಾರೆ. ಆದ್ದರಿಂದ ಮಕ್ಕಳು ಜಾಸ್ತಿ ಅಜಾಗರೂಕತೆ ಮಾಡಬಾರದು. ಇಲ್ಲಿಂದ ಚೆನ್ನಾಗಿ ರಿಫ್ರೆಶ್ ಆಗಿ ಹೋಗುತ್ತಾರೆ.
ನಂತರ ಮನೆಗೆ ಹೋದ ತಕ್ಷಣ ಇಲ್ಲಿಯದೆಲ್ಲವನ್ನು ಮರೆತು ಬಿಡುತ್ತಾರೆ. ಗರ್ಭ ಜೈಲಿನಲ್ಲಿಯೂ ಬಹಳ ಶಿಕ್ಷೆ ಸಿಗುತ್ತದೆ. ಅಲ್ಲಿ ಗರ್ಭ ಮಹಲ್ ಇರುತ್ತದೆ, ವಿಕರ್ಮಗಳೇ ಇರುವುದಿಲ್ಲ. ಹಾಗಾಗಿ ಶಿಕ್ಷೆ ಅನುಭವಿಸಬೇಕಾಗಿಲ್ಲ. ನಾವು ತಂದೆಯಿಂದ ಸಮ್ಮುಖದಲ್ಲಿ ಓದುತ್ತಿದ್ದೇವೆ ಎಂದು ಈಗ ನೀವು ಮಕ್ಕಳಿಗೆ ಗೊತ್ತಿದೆ. ಹೊರಗೆ ತಮ್ಮ ಮನೆಯಲ್ಲಿ ಹಾಗೆ ಹೇಳುವುದಿಲ್ಲ. ಅಲ್ಲಿ ಸಹೋದರರು ಓದಿಸುತ್ತಾರೆ ಎಂದು ತಿಳಿದುಕೊಳ್ಳುತ್ತಾರೆ. ಇಲ್ಲಿ ನೇರವಾಗಿ ತಂದೆಯ ಬಳಿ ಬರುತ್ತೀರಿ. ಬಾಕಿ ಮಕ್ಕಳಿಗೆ ಬಾಬಾ ಚೆನ್ನಾಗಿ ಅರ್ಥ ಮಾಡಿಸುತ್ತಾರೆ. ತಂದೆ ಮತ್ತು ಮಕ್ಕಳ ಹೇಳಿಕೆಯಲ್ಲಿ ವ್ಯತ್ಯಾಸವಿರುತ್ತದೆ. ತಂದೆ ಮಕ್ಕಳನ್ನು ಎಚ್ಚರಿಸುತ್ತಾರೆ, ಮಕ್ಕಳೇ ಮಕ್ಕಳೇ ಎಂದು ಹೇಳಿ ಅರ್ಥ ಮಾಡಿಸುತ್ತಾರೆ. ನೀವು ಶಿವಾಲಯ ಮತ್ತು ವೈಶಾಲಯದ ಬಗ್ಗೆ ತಿಳಿಸುತ್ತೀರಿ. ಇದು ಬೇಹದ್ದಿನ ಮಾತು. ಈ ಶಿವಾಲಯ ವೈಶಾಲಯವನ್ನು ಸ್ಪಷ್ಟವಾಗಿ ಚಿತ್ರದಲ್ಲಿ ತೋರಿಸಿ. ಆಗ ಮನುಷ್ಯರಿಗೆ ಸ್ವಲ್ಪ ನಾಚಿಕೆ ಬರಲಿ. ನೀವು ಸುಮ್ಮನೆ ನಗುತ್ತಾ ತಮಾಷೆಯಲ್ಲಿ ತಿಳಿಸುತ್ತೀರಿ. ನಗುತ್ತಾ ನಗುತ್ತಾ ತಿಳಿಸಿ, ಆಗ ಚೆನ್ನಾಗಿ ಅರ್ಥವಾಗುತ್ತದೆ. ನಿಮ್ಮ ಮೇಲೆ ಕೃಪೆ ತೋರಿಸಿರಿ. ಏನು ಈ ವೈಶಾಲಯದಲ್ಲಿಯೇ ನೀವು ಇರಬೇಕೇ? ಹೇಗೆಲ್ಲ ಅರ್ಥ ಮಾಡಿಸಬೇಕು ಎಂಬ ಆಲೋಚನೆ ಬಾಬನಿಗೆ ಬರುತ್ತದೆ. ಮಕ್ಕಳು ದೊಡ್ಡ ಮಂಗನ ಬುದ್ಧಿಯವರಾಗಿದ್ದಾರೆ, ಅರ್ಥವೇ ಮಾಡಿಕೊಳ್ಳುವುದಿಲ್ಲ. ನೀವು ಎಷ್ಟು ಪರಿಶ್ರಮ ಪಡುತ್ತೀರಿ, ಆದರೂ ಡಬ್ಬದಲ್ಲಿ ಕಲ್ಲು ಹಾಕಿದಂತೆ. ಬಾಬಾ ಹೇಳಿದಾಗ ಹ್ಞೂ ಹ್ಞೂ ಎನ್ನುತ್ತಾ ಮುಂದೆ ಹೋಗುತ್ತಾರೆ. ಬಹಳ ಒಳ್ಳೆಯದು, ಇದನ್ನು ಹಳ್ಳಿಯಲ್ಲಿಯೂ ತಿಳಿಸಬೇಕು. ಆದರೆ ಸ್ವತಃ ತಾವು ಅರ್ಥ ಮಾಡಿಕೊಳ್ಳುವುದಿಲ್ಲ. ಸಾಹುಕಾರರು ಶ್ರೀಮಂತರಂತೂ ಏನೂ ಅರ್ಥ ಮಾಡಿಕೊಳ್ಳುವುದೇ ಇಲ್ಲ. ಅವರು ಗಮನವನ್ನೇ ಕೊಡುವುದಿಲ್ಲ. ಅವರು ಕೊನೆಯಲ್ಲಿ ಬರುತ್ತಾರೆ. ಆಗ ಟೂ ಲೇಟ್ ಆಗಿ ಬಿಡುತ್ತದೆ. ಅವರ ಹಣವು ಕೆಲಸಕ್ಕೆ ಬರುವುದಿಲ್ಲ, ಅಂದರೆ ಉಪಯೋಗಕ್ಕೆ ಬರುವುದಿಲ್ಲ. ಯೋಗದಲ್ಲಿಯೂ ಇರಲು ಸಾಧ್ಯವಾಗುವುದಿಲ್ಲ. ಆದರೆ ಹೌದು, ಯಾರು ಕೇಳುತ್ತಾರೋ ಅವರು ಪ್ರಜೆಗಳಾಗುತ್ತಾರೆ. ಬಡವರು ಬಹಳ ಶ್ರೇಷ್ಠ ಪದವಿ ಪಡೆಯಬಹುದು. ನೀವು ಕನ್ಯೆಯರ ಬಳಿ ಏನಿದೆ? ಕನ್ಯೆ ಬಡವಳು ಎಂದು ಕರೆಯಲಾಗುತ್ತದೆ. ಏಕೆಂದರೆ ತಂದೆಯ ಆಸ್ತಿ ಮಗನಿಗೆ ಸಿಗುತ್ತದೆ. ಆದರೆ ಕನ್ಯೆಯನ್ನು ದಾನ ಮಾಡಲಾಗುತ್ತದೆ. ಯಾವಾಗ ದಾನ ಮಾಡುತ್ತಾರೆಂದರೆ ಅವಳು ವೈಶಾಲಯಕ್ಕೆ ಹೋಗುವಾಗ. ಶಿವಾಲಯಕ್ಕೆ ಹೋಗಲು ಎಷ್ಟು ಶ್ರಮ ಪಡಬೇಕಾಗುತ್ತದೆ. ವೈಶಾಲಯಕ್ಕೆ ಹೋಗಿ ಎಂದು ಹೇಳಿದರೆ ಹಣ ಕೊಡುತ್ತಾರೆ. ಶಿವಾಲಯಕ್ಕೆ ಹೋಗುತ್ತೀರಿ ಎಂದರೆ ಒಂದು ಪೈಸೆಯನ್ನು ಕೊಡುವುದಿಲ್ಲ. ಮಂಗನ ಬುದ್ಧಿಯ ಮನೋವೃತ್ತಿ ಹೇಗಿದೆ ನೋಡಿ. ನೀವು ಯಾರಿಗೂ ಹೆದರಬಾರದು. ಮುಕ್ತವಾಗಿ ಎಲ್ಲವನ್ನೂ ತಿಳಿಸಬೇಕು, ಚುರುಕಾಗಿರಬೇಕು. ನೀವು ಸಂಪೂರ್ಣ ಸತ್ಯ ಹೇಳುತ್ತೀರಿ. ಇದು ಸಂಗಮ ಯುಗ. ಆ ಕಡೆ ಇದೆ ಕಡಲೆಕಾಳಿನ ಮುಷ್ಟಿ, ಈ ಕಡೆ ಇದೆ ವಜ್ರಗಳ ಮುಷ್ಟಿ.
ಈಗ ನೀವು ಮಂಗನಿಂದ ಮಂದಿರಕ್ಕೆ ಯೋಗ್ಯರಾಗುತ್ತಿದ್ದೀರಿ. ಪುರುಷಾರ್ಥ ಮಾಡಿ ವಜ್ರದಂತಹ ಜನ್ಮ ಪಡೆಯಬೇಕಲ್ಲವೇ? ನಿಮ್ಮ ಮುಖಭಾವ ಬಹದ್ದೂರ್ ಸಿಂಹಿಣಿಯಂತೆ ಇರಬೇಕು. ಕೆಲವರ ಮುಖಭಾವ ಒಂಥರ ಎದುರುವ ಕುರಿಯಂತೆ ಇರುತ್ತದೆ. ಸ್ವಲ್ಪ ಶಬ್ದವಾದರೂ ಎದರಿಬಿಡುತ್ತಾರೆ. ಆದ್ದರಿಂದ ಬಾಬಾ ಎಲ್ಲರಿಗೂ ಎಚ್ಚರಿಕೆ ಕೊಡುತ್ತಾರೆ. ಕನ್ಯೆಯರು ಸಿಕ್ಕಿಹಾಕಿಕೊಳ್ಳಬಾರದು. ಇನ್ನು ಬಂಧನದಲ್ಲಿ ಸಿಕ್ಕಿಹಾಕಿಕೊಂಡರೆ ನಂತರ ವಿಕಾರಕ್ಕಾಗಿ ಪೆಟ್ಟುಗಳನ್ನು ತಿನ್ನುತ್ತಾರೆ. ಜ್ಞಾನವನ್ನು ಚೆನ್ನಾಗಿ ಧಾರಣೆ ಮಾಡಿಕೊಂಡರೆ ವಿಶ್ವದ ಮಹಾರಾಣಿಯರಾಗುತ್ತಾರೆ. ನಾನು ನಿಮಗೆ ವಿಶ್ವದ ಮಾಲೀಕತನವನ್ನು ಕೊಡಲು ಬಂದಿದ್ದೇನೆ ಎಂದು ತಂದೆ ಹೇಳುತ್ತಾರೆ. ಆದರೆ ಕೆಲವರು ಕಲ್ಲು ಬುದ್ಧಿಯವರು ಏನೂ ಅರ್ಥ ಮಾಡಿಕೊಳ್ಳುವುದೇ ಇಲ್ಲ, ಅದೃಷ್ಟದಲ್ಲಿ ಇಲ್ಲ. ತಂದೆ ಬಡವರ ಬಂಧು ಆಗಿದ್ದಾರೆ, ಕನ್ಯೆಯರು ಬಡವರಿದ್ದಾರೆ. ತಾಯಿ ತಂದೆ ಮದುವೆ ಮಾಡಿಸಲು ಸಾಧ್ಯವಾಗದಿದ್ದರೆ ಕೊಟ್ಟು ಬಿಡುತ್ತಾರೆ. ನಾವು ಚೆನ್ನಾಗಿ ಓದಿ ಪದವಿ ಪಡೆಯೋಣ ಎಂಬ ನಶೆ ಅವರಿಗೆ ಇರಬೇಕು. ಯಾರು ಒಳ್ಳೆಯ ವಿದ್ಯಾರ್ಥಿಯಾಗಿರುತ್ತಾರೋ ಅವರು ಶಿಕ್ಷಣದ ಕಡೆಗೆ ಗಮನ ಕೊಡುತ್ತಾರೆ. ನಾವು ಪಾಸ್ ವಿತ್ ಆನರ್ ಆಗುತ್ತೇವೆ ಎಂದು ಗೊತ್ತಿರಬೇಕು. ಯಾರು ಈ ರೀತಿ ತಿಳಿದುಕೊಳ್ಳುತ್ತಾರೆ ಅವರಿಗೆ ಸ್ಕಾಲರ್ಶಿಪ್ ಸಿಗುತ್ತದೆ. ಎಷ್ಟೆಷ್ಟೋ ಎಷ್ಟೆಷ್ಟು ಪುರುಷಾರ್ಥ ಮಾಡುತ್ತಾರೋ ಅಷ್ಟು ಉನ್ನತ ಪದವಿ ಪಡೆಯುತ್ತಾರೆ. ಅದು ಕೂಡ 21 ಜನ್ಮಗಳಿಗಾಗಿ, ಅಲ್ಪಕಾಲದ ಮಾತಲ್ಲ. ಇಲ್ಲಿದೆ ಅಲ್ಪಕಾಲದ ಸುಖ. ಇಂದು ಸ್ವಲ್ಪ ಸ್ಥಾನಮಾನ ಸಿಕ್ಕಿತು, ನಾಳೆ ಸಾವು ಬಂತು ಅಂದರೆ ಆ ಸ್ಥಾನಮಾನ ಎಲ್ಲವೂ ಸಮಾಪ್ತಿಯಾಗುತ್ತದೆ. ತಮೋಪ್ರಧಾನ ಪ್ರಪಂಚವಲ್ಲವೇ? ದಿನ ಪ್ರತಿದಿನ ಆಯುಷ್ಯು ಕಡಿಮೆಯಾಗುತ್ತಾ ಹೋಗುತ್ತದೆ. ಇಲ್ಲಿ ಸರಾಸರಿ ಆಯುಷ್ಯು 35 ವರ್ಷ, ಅಲ್ಲಿ 125ರಿಂದ 150 ವರ್ಷ ಆಯುಷ್ಯು ಇರುತ್ತದೆ. ಯೋಗಿ ಮತ್ತು ಭೋಗಿಯಲ್ಲಿ ವ್ಯತ್ಯಾಸ ಇದೆಯಲ್ಲವೇ? ಮನುಷ್ಯರು ಸಂಪೂರ್ಣ ಕಲ್ಲು ಬುದ್ಧಿಯವರಾಗಿದ್ದಾರೆ. ಆದ್ದರಿಂದ ಬಡವರ ಮೇಲೆ ಜಾಸ್ತಿ ಗಮನ ಕೊಡಿ ಎಂದು ತಂದೆ ಹೇಳುತ್ತಾರೆ. ಸಾಹುಕಾರರು ಹೇಳುವುದು ಕಷ್ಟ. ಕೇವಲ ಬಹಳ ಒಳ್ಳೆಯದು ಎನ್ನುತ್ತಾರೆ. ಈ ಸಂಸ್ಥೆ ಬಹಳ ಒಳ್ಳೆಯದು, ಅನೇಕರ ಕಲ್ಯಾಣ ಮಾಡುತ್ತದೆ ಎನ್ನುತ್ತಾರೆ. ತಮ್ಮ ಕಲ್ಯಾಣವನ್ನೇನೋ ಮಾಡಿಕೊಳ್ಳುವುದಿಲ್ಲ, ಬೇರೆಯವರಿಗೆ ಈ ಸಂಸ್ಥೆ ಬಹಳ ಒಳ್ಳೆಯದು ಎಂದು ಹೇಳುತ್ತಾರೆ. ಹೊರಗೆ ಹೋದರು ಅಂದರೆ ಬುದ್ಧಿಯಿಂದ ಎಲ್ಲವೂ ಸಮಾಪ್ತಿಯಾಗುತ್ತದೆ. ಮಾಯೆ ಕೋಲು ಹಿಡಿದುಕೊಂಡು ಕುಳಿತಿದ್ದಾಳೆ. ಅವರ ಬುದ್ಧಿಯಲ್ಲಿರುವ ಪ್ರಜ್ಞೆಯನ್ನೇ ಅಂದರೆ ಜ್ಞಾನವನ್ನೇ ಅಳಿಸಿಬಿಡುತ್ತದೆ. ಒಂದೇ ಏಟು ನೀಡಿದರೆ ಬುದ್ಧಿ ಮಂಕಾಗಿ ಬಿಡುತ್ತದೆ. ಭಾರತದ ಸ್ಥಿತಿ ಏನಾಗಿದೆ ನೋಡಿ ಎಂದು ತಂದೆ ತಿಳಿಸುತ್ತಾರೆ. ಮಕ್ಕಳು ಡ್ರಾಮಾವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆ. ಒಳ್ಳೆಯದು. ಆತ್ಮಿಕ ಮಕ್ಕಳಿಗೆ ನೆನಪು, ಪ್ರೀತಿ ಮತ್ತು ನಮಸ್ತೆ. ವರದಾನ: ನಿರಂತರ ಯೋಗಿ ಭವ.
ಯೋಗಿ ಅರ್ಥಾತ್ ಸಹಯೋಗಿ. ಸಹಯೋಗಿ ಅಲ್ಲದಿದ್ದರೆ ಯೋಗಿಯೂ ಅಲ್ಲ. ಸಹಯೋಗಿ ಅರ್ಥಾತ್ ತಂದೆ ಮತ್ತು ತಂದೆಯ ಕಾರ್ಯ ನೆನಪಿನಲ್ಲಿರುವುದು. ತನು ಮನ ಧನ ಮೂರರಿಂದಲೂ ಸಹಯೋಗಿಯಾಗುವುದು ಅರ್ಥಾತ್ ಯೋಗಿಯಾಗುವುದು. ಸಹಯೋಗಿಯಾಗುವುದರಿಂದ ಸ್ವಯಂ ಯೋಗಿಯಾಗುತ್ತೀರಿ ಮತ್ತು ಪದಮಗುಣದಷ್ಟು ಜಮಾ ಮಾಡಿಕೊಳ್ಳುತ್ತೀರಿ. ಸಹಯೋಗದ ರಿಟರ್ನ್ ಫಲ ಸಿಗುವುದರಿಂದ ಯೋಗ ಸಹಜವಾಗುತ್ತದೆ. ಆದ್ದರಿಂದ ಇದು ನಿರಂತರ ಯೋಗಿಯಾಗುವ ಸಹಜ ಸಾಧನವಾಗಿದೆ. ಒಳ್ಳೆಯದು. ಓಂ ನಮಃ ಶಿವಾಯ.